ಸಾಮಾನ್ಯ ಮಕ್ಕಳು
ಕಳ್ಳ ಸುಳ್ಳೆ ಮಕ್ಕಳೇ ಕಟ್ಟಿಗೆ ಕದ್ದುಕೊಂಡರು.
ಏನೇನಕ್ಕಿದ್ದೀರು? ಗಿಡ್ಡ ಏನ್ ಲೇವ ಬಣ್ಣ ಹಚ್ಚಂಗ ಕಾಣವಲ್ಲ ಹಚ್ಚು ನೋಡಿ ಇವಂಗ.
ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ.
ನನಗ್ ಬಾಳ ಹಚ್ಚಬೇಡ. ಏ ನನಗ ನಾಳೆ ಆಫೀಸ್ಗೆ ಹೋಗ್ಬೇಕು ನಾನು, ಬಾಳ ಹಚ್ಬೇಡ ನನಗೆ. ಸ್ವಲ್ಪ ಸ್ವಲ್ಪ ಹಚ್ಚಿರಿ ಮನುಷ್ಯರಲ್ಲಪ್ಪ ನೀವು, ಮಕ್ಕಳಲ್ಲಿ ನೀವು ಬಿಟ್ಟಿರ್ ಹಚ್ಬರ್ಲಿ ಬಾಳ. ಏ ಏ ಕಣ್ಣ ಹೋಗಿ ಬಿಡ್ರಲಿ. ಕಣ್ಣಿ ಕಣ್ಣಿಗೆ ಏನ್ ಎಷ್ಟು ಮಾತೈತಿ ಗೊತ್ತ? ಹುಡುಗಿಯರ್ ನೋಡ್ಬೇಕು ಮುಂದೆ ಸುಮ್ಮನೆ ಕಣ್ಣು
ಇವ್ ಗಿಡ್ಡ ಬಾಳ ಹಾರ ಹಾರಾಡತ್ತದ್ಲು ಸದ್ಯ.
ಚಡ್ಡಿ ಹಾಕಲಿ, ಚಡ್ಡಿ ಹಾಕಲಿ. ಕಣ್ಣು ಹೋಗಿತಾನ ಲೇವ. ಏ ಅಲ್ಲಿ ಮತ್ ಬ್ಯಾರದಾಗ ಹಚ್ಚಂಬರ್ರಿ, ನಮ್ ನಮ್ಗೆ ಹಚ್ಚಿ ಬಣ್ಣ ಖಾಲಿ ಮಾಡ್ಕೊಂಡು ಹೋಗ್ತಾನ ಮತ್ತೆ ಇಲ್ಲಿ
ಹಾ ಹೌದ್ಲೆ, ಇಪ್ಪತ್ತು ರೂಪಾಯಿ ಕೊಟ್ಟೇವೆ.
ಹೋಗಬೇಡ. ಏ
ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ.
ಅಪ್ಪಿ ಹೋಲಿ
ಕಾಮಣ್ಣ ಮಕ್ಕಳು
ಕಳಿಸ್ಲೆ ಮಕ್ಕಳು
ಏನೇನು ಕದ್ದರು?
ಅಂತಾರು. ಏ ಸಿಸ್ಟಮ್ ಹಚ್ತಾರಂತ ಹೋಗುಣ್ರಿ ಆಮೇಲೆ. ಕಣ್ಣಿಗೆ ನೀವು ಗೊತ್ತ ಬೇಡ, ಎತ್ತಿ ಗಟ್ರ ನಾ ಹೋಯ್ತೀನಿ ನಿನ್ನ. ಏ ಬರ್ಲಿ ಯಾರ ಇನ್ನೊಬ್ಬ ಯಾವ ಅಂದ್ರ ಯಾರಲ್ಲವ?
ಚಾಕು.
ನಿಮ್ಮಪ್ಪ ಡಾಕು ಹುಡ್ಕೊಂಬರ್ರಿ ಅವನ್ನ.
ನಿಮ್ಮಪ್ಪ ಚಾಕು ಬಾಡನ್ಗೆ.
ಏ ಏ
ಏ ಏ ಮಾಂತ್ಯ,
ಇವ್ ಯಾರ ಸುಮ್ನಿಲ್ಲ.
ಏ ಇವತ್ತಂದ್ರು ಕರಿ ಮುಗಿದ ಮುರಿದ ಕರಿ.
ಹ್ಮ್ ಚಿಕನ್ ಮಾಡೋಣ್ರಿ ನೋಡಿಲ್ಲ.
ಹೌದ್, ಚಿಕನ್ ಮಾಡ್ರಿ ಎಲ್ಲಾ ರೊಕ್ಕ ಹಾಕ್ಬೇಕ.
ದಬರಿ ನಂದಪ್ಪ, ದಬರಿ ನಾ ತಂಬರ್ತೇನೆ.
ನನ್ನ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಅದನ್ನ ಅಲ್ಲೇ ಇಟ್ಕೊಂಡ್ಬಿಡು.
ಆ
ನಾ ಉಳ್ಳಾಗಡ್ಡಿ ತರ್ತೆ.
ಮತ್ ಚಿಕನ್ ತರ ಯಾರ್ಲಿ? ಹಂಗಂದ್ರ ಚಿಕನ್ ಗಿಡ್ಡಂದ ಗಿಡ ಚಿಕನ್ ತೊಗೊಂಬಲ್ಲ ನೀ.
ಹರ್ಷಿ ಮಕ್ಕಳ ಇಟ್ರಲ್ಲ ಗೂಟ, ನನ್ ಕಡೆ ರೊಕ್ಕ ಇಲ್ಲ ನೋಡ.
ಇವ್ ಬ್ಯಾಡ, ಇವ್ ಬ್ಯಾಡ.
ಕಾಳ್ಲೆ ನೀ ಬ್ಯಾಡ ಬೇಡಪ್ಪ ಇಲ್ಲಿ. ನಾವ್ ಒಟ್ಟ ಚಿಕನ್ ಶಿರ್ವಾ ತಿಂತೇವೆ, ನೀ ಹೋಗ್ಬಿಡ್ಲಿ
ಚಿಕನ್ ತರಂಗಿಲ್ಲಲ್ಲ, ಹೋಗ್ಬಿಡ.
ಮನಿಗ್ ಹೋಗ್ಬಿಡ್ಲಿ. ಹುಚ್ಚದ ಮಕ್ಕ ಬಿಟ್ಟು ಹೋಗಿ ನಡಿ ನಡಿ.
ನಡೆ ನಡೆ,
ಒದಿಬೇಡಿ ಬಾಲ್ ಬಾಲ್ ಹುಡುಗರು ಒದಿಬಾರ್ದು. ನಡಿ ಬಾಲ್
ನಮ್ ಜೊತೆ ಅಂತ ಕರಿಯಾಕ ಹೋದ್ರೆ ನಿನ್ನ ದಿಮಾಕ್ ಮಾಡ್ತೀನಿ.
ಯಾಕಲೆ ಬಾಳೆ ಮಕ್ಕಳ್ರೆ?
ದಿಮಾಕ್ ಮಾಡ್ತಿ ಯಾ ನಡೀನಿ ನಡಿ ನಡಿ.
ನಮಗ ಬೈತೇ. ನಡೆ ನಡೆ,
ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾವು ಚಡ್ಡಿ ದೋಸ್ತ್ ಕುಚ್ಚುಕು.
ಏ ಏ ದೋಸ್ತ ಹಾರ್ಟ್ ಟಚ್ ಮಾಡಿದಪ್ಪ. ಏ ಬಾಲೆ ದೋಸ್ತ ಬಾಲೆ ಬಾಲೆ.
ಬಾಲೆ ಬಾಲೆ ಬಾ ಬಾ ಬಾ, ಇರ್ಲಿ ಬಾ. ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಏನು ಮಾರ, ಮುಂಜಾಲಿಂದ ಒಂದು ಮೀನಾ ಸಿಗತ್ತಿಲ್ಲ, ಸಾಕಾಗ್ಬಿಟ್ಟಿತ್ತು. ಕುಂತ್ ಕುಂತ್ ಬ್ಯಾಸರ ಆಗತ್ತಿದ್ ನೋಡ್ರಿ. ನಾ ಇವತ್ತು ಹೋಳಿನೇ ಐತಿ ಹೋಗ್ಲಿ ಅನ್ ಬಣ್ಣ ಆಡೋದು ಬೇಡ ಅಂದ್ರೆ ಬಂದ್ ಕುಂತ್ ಕುಂತ್ ಸಾಕಾಗಿ ಹೋತ್. ನನ್ನ ಹಡ ಹೋದಂತ.
ಅಮ್ಮ ನನ್ನ ಮಕ್ಕಳು
ಆ ಚಾಕು ನೋಡಿ, ಬಾಡನ್ಕ ಹುಳಿನೇ ಐತಿ, ಹುಳಿನೇ ಆಡೋದ್ ಬಿಟ್ಟು ಮೀನ ಆಡ್ಕೊಂಡ್ ಕುಂತಾನೆ ಇಲ್ಲಿ ಕರಿ ಕಡೆ ಬಂದ್.
ನೀವು ನೀವು ಏ ನಮಗೆ ಇರ್ಬೇಕಲ್ಲ, ಪಾರ್ಟಿ ಮಾಡಕ್ ಇರ್ಬೇಕು ರಾತ್ರಿ ಅದ, ಹೌದಲ್ಲ?
ಏ ಆಮೇಲೆ ಕೊಡಸ್ತಾನ್ಲೇ, ಕಂಜೂಸದಾನ್ ಬಾಳ್.
ಏ ಈಗ ಬಣ್ಣ ಹಚ್ಚಿ ಎಲ್ಲಾ ಕೈಯಾಡ್ಸಿ ಮೀನ ಕಟ್ಕೊಂಡು ಹೋಗೋಣ.
ಬಣ್ಣ ಹಚ್ಚೆ ಬಿಡುದ.
ಎಷ್ಟ್ ಎಷ್ಟ್ ಗಾಳಿ.
ಏ
ಏ ಬಾಡನ ಮಕ್ಕಳ್ರ ಯಾರು ಹಚ್ಚಾಕ ಹೋಗ್ಬೇಡ್ರಿ, ನಾ ಮೊದ್ಲ ಹೇಳಾಕ್ತೀನಿ.
ನಾ ಫಸ್ಟ್ ಹಚ್ಚ.
ನಾಸ್ತನಿ ನಾಸ್ತನಿ
ಏನ್ ಮಾಡಿ ಏ ಫಸ್ಟ್ ನಾ ಹಚ್ತೇನೆ
ಏ ನಾ ಹಚ್ತೀನಿ.
ಗೊತ್ತಾಗಲ್ರಿ, ನಾಸ್ತನಿ.
ಹಚ್ತೇನ್ರಲೇ.
ನಿಮ್ಮವ್ರೆ ಒಬ್ರ ಯಾರು ಹಚ್ಚಿದ್ರಿ ಇಲ್ಲೇ ಮುಣಗಿಸ್ ಹೊಡಿತೀನಿ ಮತ್ ನಿಮಗ.
ಹಂಗಂದ್ರ ನೀ ಹಚ್ಚ ಅವನ್ಲೇಗ
ಹೌದ್ ನೋಡ್ಲೆ.
ಹಚ್ಚ ನೋಡೋಣ.
ನಾ ಹಚ್ಚವಲೆ
ನಿನ್ನ ಮುಕ್ಕಡ್ಯಾಗ ದಮ್ಮಿದ್ರ ಹಚ್ಚ ತೋರಿಸ್ಲಿ ನೀ.
ಕೈನ ಹೋಗುವಲ್ಲ ಅಲ್ಲಿ.
ಅಲ್ಲಿ ಮತ್ ದೊಡ್ಡ ದೊಡ್ಡ ಮಾತಾಡಿದಿ, ನಮ್ಮೆಲ್ಲ ಕೈ ಕೈ ಮುರಿತೇನೆ ಅಂದಿ, ನೀನ್ ಹಚ್ತಾನೆ ಅಂದಿ, ಹಚ್ಚಲಿ ಅಷ್ಟಿದಾವ ನಿಲ್ಕ್ ಹೋದ್ ನನ್ನ ಮಕ ನಿನಗ ಹಸ್ತಾನಂತಿವ. ಯಾಕೆ ತಗೊಂಡ್ ಗಟ್ರನಾಗ ಹೋಗಿ ಹೋಸ್ಕೊಳಕ್ಕೆ ಇನ್ನು ಬೇಕ ನಾ ಅವಸ್ಥೆ.
ಗೌರಲ್ಲ ಗೌರಲ್ಲ
ಎಲ್ಲ ಮುಗಿಸಿ ನೋಡ್ಕೊ.
ಸಾಕ.
ಲೇ ಅವ್ನ್ ಕೂಡ ಬಣ್ಣನೇ ಇಲ್ಲ, ಇದನ್ನ ಎಲ್ಲಿಂದ ಹಚ್ಚಿನ್ಲೇವ?
ಅವ್ರ ಕಡೆ ಹೆಂಗ್ ಮತ್ಲೆ ಬಣ್ಣ ಮೊದ್ಲೇ ಪ್ಲಾನ್ ಮಾಡಿ ಇಟ್ಕೊಂಡಿರ್ಬೇಕು ಅವ್ರ. ಹಳದಿ ಕಲರ್ ಮಸ್ತ್ ಕಾಣತ್ತದಲ್ಲ ನಿಂಗ.
ಮಸ್ತ್ ಕಾಣತೈತಿ ನೋಡಿ, ಮೊದ್ಲ ಕರ್ಗದಿ ಹಳದಿ ಕಲರ್ ಎದ್ದು ಕಾಣತೈತಿ.
ಕರ್ರಗ ತಮ್ಮ ಮಗ ಕರ್ಗದ ಮನಸ್ಸು ಬೆಳಗೈತೆ, ಏನ್ ಕರಗದಿಲ್ಲ ಕರಿಮ. ಲೇ ಸುಳ್ಳು ಮಕ್ಳು ಏನ್ ಹಚ್ಚ ನೋಡ್ರಿ ಅವ.
ಏ ಹೇಳದು.
ಬರಲ್ಲಪ್ಪ.
ಅಯ್ಯೋಪ್ಪ ಏನ್ಲಿಪ್ಪ ಇದು, ಎಲ್ಲಿ ಹಿಡ್ಕೊಂಡ್ ಯಪ್ಪ ಇದು, ಅಯ್ಯೋ ನಾ ಎಲ್ಲಿ ಹೆಂಗ್ ತೊಡ್ಕೋಬೇಕ್ಲಿ ಇದು? ಆ ತಗೋಪ. ಹೂ ತೂ ತೂ ಎಲ್ಲೆಲ್ಲೆಲ್ಲ ಹತ್ತಿತ್ಲಿ ಇದು. ಛೀ ಛೀ ಛೀ, ಅವ್ರಿಗೆ ಮಕ ಮರ್ದಿಗೆ ಎಲ್ಲ ಹಚ್ಬಿಟ್ಟಿನಿ ನಾನು. ಎದಕ್ ಬೇಕು ನಂಗೆ ಗೊತ್ತು.
ಏ ಏನ್ ಅದಾನ್ಲಿ ಅವ, ಮನುಷ್ಯ ಅಲ್ಲಿ ಬಿಡ್ರಲ್ಲ ಅವ.
ಹೇಳ ಹಚ್ಚತಾನ ಹೇಳ.
ಏನ್ ಐತಿಲ್ಲ ಅದ ಬಣ್ಣ ಹಚ್ತಾನೆ ಅಂತ ನಾವು ಮಾಡಿದ್ರ ಕೈಯಾಗ ಸಿಕ್ಕತ್ತಂದ ಹೇಳ ಹಚ್ಚನ. ಏ ಅಣ್ಣ, ಏ ಬಿಡ ದೋಸ್ತ, ನೀ ಏನ್ ಬಿಡೋ ಡೇಂಜರ್ ಇದೀನಿ.
ಏನ್ ಹಚ್ಚಿರಲ್ರಿ ಅದ?
ಏ ಗೊತ್ತಾಗೈತಿಲ್ಲ ಚಾಕು
ಐತಿಲ್ರಿ ಮಾನವೀಯತೆ ಐತಿಲ್ರಿ ಹೋಳಿ ಹುಣ್ಣಿಗೆ.
ನಿಮ್ ಮೊದಲೇ ಹೇಳಿದಿಲ್ಲ ನಾ ಹಚ್ಚಬಾರ್ದಂತ, ನೀವು ಕೇಳಿದ್ರಿ.
ಏ ಬಣ್ಣ ಹಚ್ಚ್ರಿ ನಡಿತೈತಿ, ಏನ್ ಹಚ್ತಾರನ?
ಆ
ಅದಾನಾತೆ ನಾನು
ನಂಗೂ ಗೊತ್ತಾಗಿಲ್ಲ ನೋಡಿ, ಇನ್ನೂ ಮಠ ವಾಸನೆ ಬರಾಕ್ತೈತಿ ಹೇಳಂತ ನಂಗ ಗೊತ್ತಾಗಿಲ್ಲ ಅದ.
ಓ
ಇಂತ ಹೊಲಸೈತಿರಿ ನೀವು.
ಏ ಯಾರು ಕೂಡ ಅಡ್ಡಾಡ್ಬಾರ್ದು, ನಿಮ್ ಕೂಡ ಅಡ್ಡಾಡ್ಬಾರ್ದು ಯಾರು. ಅದ ಗಲ ಗಲೀಜನಪ್ಪ ಅವ. ಏ
ಅಲ್ಲಿ ಹೋದಿ ಇವಂಗ್ ಹುಡ್ಕಾಕಂತಂದೆ ಮೀನಾನು ಸಿಗ್ಲಿಲ್ಲ ಏನಿಲ್ಲ.
ಏ
ಮತ್ ಸಂಜಿಕ್ ಹೆಂಗ್ಲೇ ಪಾಲ್ಟಿ?
ಹೋಗ್ಲಿ ಬಿಡ್.
ಪಾಲ್ಟಿ ರೊಕ್ಕಿಲ್ಲ ಲಿಪ್ಪ.
ಏ ಇಲ್ಲಿ ಇಲ್ಲಿ ಸಮಾಜಕ್ಕೂ ಟೆನ್ಷನ್ ತಗೋ, ಪಾರ್ಟಿ ನಾ ಕೊಡ್ತೀನಿ ಇವತ್ತು.
ಓಕೆ ಓಕೆ
ರೊಟ್ಟ ಕೈ ಕೊಡ, ಆ ಕೈಲಿ ಹೇಳಿ ಮುಟ್ಟಿ ಈ ಕೈ ಕೊಡು.
ಹಾ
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 ಆತ ಒಂದ್ ಮಾತು ಕೇಳ್ರಿ, ಯಾರ್ಯಾರಿಗೆ ಏನೇನ್ ಬೇಕ ಈಗ ಹೇಳ್ಬಿಡ್ರಿ.
ಹಾ ಹಾ ನನಗ್ ನೋಡಪ್ಪ ಇಲ್ಲಿ, ನನಗ್ I B
ನನ್ ಮ್ಯಾಗ ಟಾಸ್.
ನಂಗೊಂದು ಓಟಿ.
ಏ ಗಿಡ, ನಿಂಗೇನ್ ಬೇಕ್ಲಿ?
ಏ ಅವ್ನ್ ಕೇಳ್ತೀರಲ್ರಿ, ನಂಗ್ ಕೇಳ್ರಿ. ಅವಂಗೊಂದ್ ಜ್ಯೂಸ್ ಸಾಕಲ್ಲ ಸೆವೆನ್ ಅಪ್.
seven up,
ಆತ್ ತಗೋಲೆ ಗಿಡ ಕೊಡ.
ಸೆವೆನ್ ಇಲ್ಲ ಅಂದ್ರೆ ಯಾವ್ದು Sprite.
Mirinda, Sprite.
ಹಾ
ಏ ಸುಮ್ ಕುಂದರ್ಲಿ, ದೊಡ್ಡದ ಬೀರ
ಹಾ ಏ ಹಂಗನ್ ಮಾಡಾಕ ಅಲ್ಲಿ ತಿನ್ನಂಗದಿ ಬೀರಂತ.
ಎಲ್ಲಾ ತಿಂತೀರ.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಗೊತ್ತಿಲ್ಲ ನಿನ್ಗ? ಸಣ್ಣ
ನೀವು ಕುಡಿಯೋದು ಅನೇಕರ ಇಲ್ಲ ಏನದ?
ಅಲ್ಪ ನಿನಗ್ ಗೊತ್ತ, ನೀ ಹದಿನೇಳು ವಯಸ್ಸು ಆಗ್ಬೇಕು, ನೀ ಹದಿನೇಳು ಆದ್ಮೇಲೆ ಕುಡಿಂತೆ.
ಹಾ
ಇನ್ನ ಸಣ್ಣ ಐತಿ.
ಇವಂಗ ನಾ ಇವನ್ ಒಂದ್ ಪ್ಯಾಕೆಟ್ ಹನ್ನೊಂದು ಪ್ಯಾಕೆಟ್ ಹೆಂಗಂದ್ರೆ ಜಾಲಿ ಜಾಲಿ ಎಲ್ಲ ಜಾಲಿ ವಿತ್ ಕಬಾಬ ವಿತ್ ಕಬಾಬ.
ನಂದಿನಿ ಅಲ್ಲ
ಹಾ ಆತ ಆತ.
ಬರ್ರಿ ಬರ್ರಿ.
ನನಗ
ಅಣ್ಣನಿಗೆ ಚಾಕುಗೆ ಚಾಕುಗೆ.
ಜೈ
ಹ್ಯಾಪಿ ಹೋಳಿ.
ಅಣ್ಣ ಹೌದು, ಅಲ್ಲಿ ಎಣ್ಣೆ ಹೊಡಿಬೇಕಾದ್ರೆ ಬಾರ್ ಅಂಗಡ್ಯಾಗ ಬಾಳ್ ಮಂದಿ ಕುಂತಿರ್ತಾರ. ಜಗಳ ಹತ್ತಿ ನಮ್ ಯಾರು ಹೊಡ್ಯಾಕ್ ಬಂದ್ರ ಹೆಂಗ್ ಮಾಡೋದು ಅಣ್ಣ? ಹೆಂಗ್ ಮಾಡೋದು ಅಣ್ಣ?
ನಾದೇನಲ್ಲಿ.
ಹಾ ನೀನಾ ನಿನ್ ಯಾಕೆ ಗಟ್ರಕ ಹೋಗಿದ್ದಾರ ಅಲ್ಲಿ, ನಮ್ಕಿಂತ ದೊಡ್ಡ ದೊಡ್ಡ ಇರ್ತಾರ, ಹೆಂಗ್ ಮಾಡೋದು ಈಗ ಅಲ್ಲಿ?
ಎದಕ್ ಟೆನ್ಷನ್ ತಗೋತಿಲ್ಲ, ನಾ ಅದೀನಿ.
ಹಾ ಅದಿ ಅದಿ ನೀ ಅದಿ ಹಿಂಗ್ ಒಂದ್ ಉಗಿಸ್ಬಿಡ, ಹಿಂಗ್ ಒಂದ್ ಉಗಿಸ್ಬಿಡ, ನಮ್ಗೆ N H four highway road full ಆರಾಮ್ ಹಿಂಗ್ ಹೋಗಿ ಹಿಂಗ್ ಬರ್ಬೋದು ನೋಡು.
ಹಾ
ಇದು ಕರೆಕ್ಟ್ ಐತಿ. ಜಾಲಿ ಜಾಲಿ ಫುಲ್ ಜಾಲಿ.
ಕರೆಕ್ಟ್ ಆಯ್ತು. ಮತ್ತೆ.
ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ.
Happy Holi happy Holi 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 happy Holi happy Holi happy Holi. ದೋಸ್ತ ಚಾ ಕುಡಿಯಂಗಾಗಿತ್ಲಿಪ್ಪ.
ಹೇಳ
ಹ್ಮ್
ದೋಸ್ತ, ನನ್ನ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ, ಪೂರಾ ಖಾಲಿ ಆಗ್ಬಿಟ್ಟಿದೆ.
ಹಂಗ ಮಾಡೋದಿಪ್ಪ ಯಾರ್ದು ನೋಡು.